ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಮತದಾನ ನಡೆದಿದೆ. ಆ ಮತದಾನದಲ್ಲಿ ಭಾಗವಹಿಸಿರುವ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಮತ ಬಾಂಧವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಸರಿಯಾದ ಸಮಯಕ್ಕೆಲ್ಲ ಬಂದು ಮತದಾನ ನೀಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಪ್ರಶಾಂತವಾದ ಮತದಾನ ನಡೆದಿದೆ. ಹಾಗೆಯೇ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ ತಾವೆಲ್ಲ ನಮಗೆ ಮತವನ್ನು ನೀಡಿದ್ದೀರಾ. ನಮ್ಮ ರಾಜ್ಯ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಯಾದ ಶಿವಕುಮಾರ್ ಅವರು ಕೊಟ್ಟಿರುವ ಭಾಗ್ಯಗಳನ್ನು ಅನುಸರಿಸಿ ತಾವು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡು ನಮಗೆ ಮತಗಳನ್ನು ನೀಡಿದ್ದೀರಾ. ಈ 5 ಭಾಗ್ಯಗಳ ಜೊತೆಗೆ ಇನ್ನು ನಾವು 5 ಭಾಗ್ಯಗಳು ಕೊಡೋದ್ರಿಗೆ ಯಶಸ್ವಿ ಆಗುತ್ತೇವೆ. ಅದಕ್ಕೆ ನಿಮ್ಮ ಸಹಕಾರ ಬಹಳಷ್ಟು ನೀಡಿದ್ದೀರಾ. ಇದನ್ನು ನಾನು ಮನಸಾರ ತಮಗೆಲ್ಲ ವಂದಿಸುತ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅವರು ಇವರು ಏನಂದ್ರು, ಆದರೂ ನಮ್ಮಲ್ಲೆಲ್ಲ ಒಂದೇ ಮನಸ್ಸಿನಿಂದ ನಮ್ಮ ಬೂತ್ ಮಟ್ಟದಿಂದ ಕಾರ್ಯಕರ್ತರಿಂದ ಹಿಡಿದು ಹಿರಿಯ ನಾಯಕರ ತನಕನೂ ಮತದಾನ ಚಲಿಸೋದ್ರಲ್ಲಿ ಹಾಗೂ ಮತದಾನ ಮಾಡಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪಾರ್ಲಿಮೆಂಟ್ ಅಂದರೆ ಲೋಕಸಭಾ ಎಲೆಕ್ಷನ್ನಲ್ಲಿ 78.2% ಅಷ್ಟು ಮತದಾನ ಆಗಿರೋದು ಬಹಳ ಸಂತೋಷದಾಯಕವಾಗಿದೆ. ಅವೇರ್ನೆಸ್ ಬಂದಿದೆ ನಮ್ಮ ಮತದಾರರಲ್ಲಿ. ಅದು ಬಹಳ ಮುಖ್ಯ, ದೇಶಕ್ಕೆ ಬಹಳ ಹಿತ. ಇದು ಇನ್ನ ಮತದಾನ ಮಾಡದೆಯವರು ಕೂಡ ಸ್ವಲ್ಪ ಅರಿವು ಮಾಡಿಕೊಂಡು ಇನ್ನು ಮುಂದೆ ನಡೆಯುವ ಇನ್ನೂ ಒಂದು ಫೇಸ್ನಲ್ಲಿ ಚುನಾವಣೆ ನಡೆಯುತ್ತೆ. ನಾನು ಸ್ಟೇಟ್ ಜನರಲ್ ಸೆಕ್ರೆಟರಿಯಾಗಿ ಅವರಲ್ಲೂ ವಿನಂತಿಸುತ್ತೇನೆ, ಮತವನ್ನು ಹಾಕಿ ದೇಶವನ್ನು ಕಟ್ಟಿ ನಮ್ಮ ಶಕ್ತಿಯನ್ನು ತೋರಿಸಿ ಅಂತ ಅವರಲ್ಲಿ ನಾನು ಕಳಕಳಿಯಾಗಿ ಪ್ರಾರ್ಥಿಸ್ತೀನಿ. ಜೈ ಕಾಂಗ್ರೆಸ್.
ಹೇಗೆ ನಡೆಯುತ್ತೆ ಸರ್ ನಿನ್ನೆ ಎಲ್ಲ ಮತದಾನ? ನಿಮ್ಮ ಪ್ರಕಾರ ಹೇಗೆ ನಡೆದಿರ್ಬೋದು?
ಸರ್, ನಾನು ಸುಮಾರು ವಿಲೇಜ್ಗಳಿಗೂ ಮತ್ತು ನಮ್ಮ ಟೌನ್ ಎಲ್ಲ ಓಡಾಡಿದೆ, ಭಾಳ ಚೆನ್ನಾಗಿ ನಡೆದಿದೆ. ನಮ್ಮ ಜೋಶ್ ನಮ್ಮ ಮುಂಚೆ ಹೆಂಗಿತ್ತು ಅದೇ ರೀತಿ ಇದೆ. ಎಲ್ಲರಿಗೂ ಕಾಂಗ್ರೆಸ್ ಮೇಲೆ ಉತ್ಸಾಹ ಇದೆ. ಈ 5 ನಾವು ಏನು ಪ್ರಣಾಳಿಕೆಯಲ್ಲಿ ಹೇಳಿದ ಪ್ರಕಾರ ನಾವು ನಡ್ಕೊಂಡಿದ್ದೇವೆ ಗ್ಯಾರಂಟಿಗಳು, 5 ಗ್ಯಾರಂಟಿಗಳು ಎಲ್ಲರ ಮನಸ್ಥಿತಿಯಲ್ಲೂ ಇದೆ. ಅವರು ವಾಲಂಟ್ರಿಯಾಗಿ ಬಂದು ಹಾಕಿದ್ದಾರೆ. ನಾವು ಒಳ್ಳೆ ಮೆಜಾರಿಟಿನಲ್ಲಿ ಗೆಲ್ತೀವಿ. ಇವಾಗ ನಡೆದಿರೋ ಇದರೊಳಗೆ ಒಂದು 10 ಸೀಟ್ ಆದರೂ ನಮ್ಮದು ಬರುತ್ತೆ.
ಎಲ್ಲರಿಗೂ ನಮಸ್ಕಾರ. ಏನು ನಿನ್ನೆ ಕೋಲಾರ ಲೋಕಸಭೆ ಮತದಾನ ನಡೆದಿದೆ. ನಮ್ಮ ಪಕ್ಷದ ಅಭ್ಯರ್ಥಿಯಾದ KV Gautam ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮತದಾನ ಮಾಡಿರುವಂಥ ಎಲ್ಲ ಮತದಾನ ದೇವರುಗಳಿಗೆ ನಾನು ನಮಸ್ಕರಿಸುತ್ತಾ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಏನು ನಮ್ಮ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ಮತ್ತು DK Shivakumar ನೇತೃತ್ವದ ಸರ್ಕಾರದ 5 ಗ್ಯಾರಂಟಿಗಳು ಬಹಳ ಉತ್ತೇಜನವಾಗಿ ಸಾಗುತ್ತಿದ್ದು, ಈ ಒಂದು ಗ್ಯಾರಂಟಿಗಳ ಒಂದು ಫಲ ನಮಗೆ ಇವತ್ತು ಸಿಕ್ಕಿದೆ ಅಂತ ನನ್ನ ಅನಿಸಿಕೆ. ಯಥೇಚ್ಛವಾಗಿ ಉರಿ ಬಿಸಿಲಲ್ಲೂ ಕೂಡ ಪಾಪ ಮಹಿಳೆಯರು ಕಾದುಕೊಂಡು ವೋಟ್ ಮಾಡಿದ್ದಾರೆ, ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಏನು ನಿನ್ನೆ 14 ಲೋಕಸಭಾ ಕ್ಷೇತ್ರಗಳು ಮತದಾನ ನಡೆದಿದೆ, ಅದರಲ್ಲಿ ಒಂದು 10ರಿಂದ 11 ಸೀಟ್ ಬರ್ಬೋದು ಅಂತ ನಮ್ಮ ಸಮೀಕ್ಷೆ ಪ್ರಕಾರ ನಮಗೆ ಬಹಳ ಸಂತೋಷ ತಂದುಕೊಡ್ತಾ ಇದೆ. ಅದೇ ರೀತಿ ಮುಂದೆ ನಡೆಯುವ ಇನ್ನು 14 ಸೆಕೆಂಡ್ ಫೇಸ್ ಏನಿದೆ, ಆ ಒಂದು ಅಭ್ಯರ್ಥಿಗಳು ಸಹ ಉತ್ಸಾಹದಿಂದಿದ್ದಾರೆ. ಅವರು ಸಹ ಒಂದು ಅದರಲ್ಲೂ ಒಂದು 10ರಿಂದ 11 ಸೀಟ್ ಬರಬೇಕು ಅಂತ ಅನಿಸ್ತಾ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾರೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಜೈ ಕಾಂಗ್ರೆಸ್.
ನಮಸ್ಕಾರ. ಎಲ್ಲ ನಮ್ಮ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಮತ ಬಾಂಧವರಿಗೂ ನಮ್ಮ 8 ತಾಲೂಕುಗಳ ಎಲ್ಲ ನಾಯಕರಿಗೂ ಮತ್ತು ಶಾಸಕರಿಗೂ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಏನು ನಿನ್ನೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಆದಂಥ
KV Gautam.
AV ಗೌತಮ್ರವರಿಗೆ ಹೆಚ್ಚಿನ ಮತಗಳು ಕೊಟ್ಟು ಜಯಶೀಲರಾಗಿರುತ್ತಾರೆ ಎಂದು ನಾವೆಲ್ಲ ನಂಬಿರುತ್ತೇವೆ. ಆದರೆ ನಮ್ಮ ಪಕ್ಷದ ಕೆಲವು ಗೊಂದಲಗಳಿದ್ದರೂ ಕೂಡ ನಮ್ಮ ರಾಮಪ್ರಸಾದ್ ಅಣ್ಣವರು ನೇತೃತ್ವ ವಹಿಸಿಕೊಂಡು ಎಲ್ಲರನ್ನೂ ಕೂರಿಸಿ ಸಮಾಧಾನ ಮಾಡಿಸಿ ಎಲ್ಲ ಪಂಚಾಯತಿಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಆಗಬೇಕು, ಅದು ನಮ್ಮ ಕೆ.ಎಚ್. ಮುನಿಯಪ್ಪ ಸಾಹೇಬರು ನಿರ್ದೇಶ ನೀಡಿದ್ದಾರೆ ಅಂತೇಳಿ ಎಲ್ಲ ನಮ್ಮ ಪಂಚಾಯತಿಗಳಿಂದ ಎಲ್ಲರನ್ನೂ ಕರೆಸಿ ಇದೇ ಜಾಗದಲ್ಲಿ ನಾವೆಲ್ಲ ಸೇರಿ ನಮ್ಮ ಆಜ್ಞಾನ ಕರೆಸಿ ಅವ್ರ ಸಮ್ಮುಖದಲ್ಲಿ ಎಲ್ಲರನ್ನೂ ಒಪ್ಪಿಸಿ ಎಲ್ಲ ಪಕ್ಷಕ್ಕೆ ನಿಷ್ಠಾಗಿ ದುಡಿಬೇಕಂತ ಹೇಳಿರ್ತಾರೆ. ಅದರಂತೆಯೇ ನಮ್ಮ ಪಂಚಾಯತಿಯಲ್ಲಿಯೂ ಕೆಲವರೆಲ್ಲ ನಿಷ್ಠಾಗಿ ಮಾಡಿದ್ದಾರೆ. ಅದರಿಂದ ನನಗೆ ಬಂದ ಮಾಹಿತಿ ಪ್ರಕಾರ ನಮ್ಮ ಕಾಂಗ್ರೆಸ್ ಪಕ್ಷ ಕ್ಯಾಂಡಿಡೇಟ್ ಗೆಲ್ಲಬಹುದು ಅಂತ ನಿರೀಕ್ಷೆಯಲ್ಲಿದ್ದೇವೆ.